One welcome back to Ruchita YouTube channel. So ಇವತ್ತಿನ ಸ್ಪೆಷಲ್ ಏನಂದರೆ, ಈ ಒಂದು ಬ್ಲಾಗಲ್ಲಿ ನಾನೊಂದಷ್ಟು ಆನ್ಲೈನ್ ಮತ್ತು offline shopping ಮಾಡಿದ್ದೀನಿ ಮೀಶೋ ಮತ್ತು ಝೂಡಿಯೋದಲ್ಲಿ. ಸೊ ಅದನ್ನು ರಿವ್ಯೂ ಕೊಡ್ತೀನಿ. ಜೊತೆಗೆ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅನ್ನೋದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಗೈಸ್. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ತಡ ಮಾಡದೆ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಮೀಶೋ ಮತ್ತು ಝೂಡಿಯೋದಲ್ಲಿ ಅಂತ ಹೇಳ್ತೀನಿ. ಜೊತೆಗೆ ಯಾವೆಲ್ಲ ಆಫರ್ ಮತ್ತು ಯಾವ ಕೂಪನ್ ಕೋಡ್ನ ಯೂಸ್ ಮಾಡಿ ನಾನು ಪರ್ಚೇಸ್ ಮಾಡಿದೆ ಅನ್ನೋದು ಕೂಡ ನಾನು ಕಂಪ್ಲೀಟಾಗಿ ಇಲ್ಲಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಬನ್ನಿ ತಡ ಮಾಡದೆ ನೋಡೋಣ ಏನೆಲ್ಲ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ದೀನಿ ಅಂತ. ಕಮ್ ಗೈಸ್, ಇಷ್ಟೆಲ್ಲ ನಾನು ಮೀಶೋದಲ್ಲಿ ಮತ್ತು ಝೂಡಿಯೋದಲ್ಲಿ ಪರ್ಚೇಸ್ ಮಾಡಿರೋ ಐಟಮ್ಸ್. ಸೊ ನಾನಿವತ್ತು ನಿಮಗೆ ಇದ್ರ ಕಂಪ್ಲೀಟ್ ರಿವ್ಯೂ ಜೊತೆಗೆ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅನ್ನೋದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, ಸೊ ಫಸ್ಟ್ ನಾನು ಏನು ಪರ್ಚೇಸ್ ಮಾಡಿದೆ ಅನ್ನೋದನ್ನ ತೋರಿಸ್ತಾ ಬರ್ತೀನಿ ಒಂದೊಂದಾಗಿ ನಿಮ್ಮ ಹತ್ರ. ಸೊ ಗೈಸ್, ನಾನು ಫಸ್ಟ್ ಪರ್ಚೇಸ್ ಮಾಡಿರೋದು ಕ್ಲಿಪ್ ಪರ್ಚೇಸ್ ಮಾಡಿದೆ. ಇದು ಝೂಡಿಯೋದಲ್ಲಿ ತೊಗೊಂಡಿದ್ದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಹಿಂದೆ ಆಗಿರ್ಬೋದು, ಇಲ್ಲಿ ಇದು ಟ್ರೆಂಡಿಂಗ್ ಇದೆ. ನಾನು ಸುಮಾರು ಸವನ್ನ ಆ್ಯಪು, ಆಮೇಲೆ ಈ ಆನ್ಲೈನಲ್ಲಿ ರಿವ್ಯೂಸ್ ಕೊಡ್ತಾರಲ್ಲ, ಲೈಕ್ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲೆಲ್ಲ ಅವರೆಲ್ಲ ಪರ್ಚೇಸ್ ಮಾಡಿರೋದನ್ನ ಇದನ್ನ ನೋಡಿಬಿಟ್ಟೆ ನಾನು ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ಒಂಥರ ಮಾಡ್ರನ್ ಡ್ರೆಸ್ಗೆಲ್ಲ ಹಾಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ತೊಗೊಂಡೆ. ಕ್ಲಿಪ್ ವಿತ್ ಲೈಕ್ ಫ್ಲವರ್ ಬರುತ್ತೆ. ಇದು ಝೂಡಿಯೋದಲ್ಲಿ ಪರ್ಚೇಸ್ ಮಾಡಿದ್ದು. ನಾನು ಇದಕ್ಕೆ ಎಷ್ಟು ಪೇ ಮಾಡಿದೆ ಅಂತ ಹೇಳ್ತೀನಿ. ಇದು ಬಂದು ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ, 280 ರುಪೀಸ್. ಆಫರ್ ಹೋಗಿ ನನಗೆ ಜಸ್ಟ್ 111, 111ಗೆ ಸಿಕ್ತು. 111 ರುಪೀಸ್ ಕೊಟ್ಟು ನಾನು ಪರ್ಚೇಸ್ ಮಾಡಿದ್ದು. ನಂಗೆ ತುಂಬ ಇಷ್ಟ ಆಯಿತು. ಕ್ಯೂಟಾಗಿದೆ, ಒಂಥರ ಹಾಕೊಂಡ್ರು ಕೂಡ ಕ್ಯೂಟಾಗಿ ಕಾಣುತ್ತೆ. ಅದಕ್ಕೆ ನಾನು ಪರ್ಚೇಸ್ ಮಾಡಿದ್ದೀನಿ. ಯಾವುದಾದ್ರೂ ಬೆಸ್ಟ್ ಅಕೇಶನ್ ಅಂದರೆ ಯಾವುದಾದ್ರೂ ಫಂಕ್ಷನ್ ಅಥವಾ ಎಲ್ಲಾದರೂ ಆಚೆ ಹೋಗಬೇಕು ಅಂದಾಗ ನಾನು ಹಾಕ್ಕೊಂಡು ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಸೊ ಇದು. ಸೊ ನೆಕ್ಸ್ಟ್ ಒಂದು ಲೈಕ್ ಹೇರ್ ಬ್ಯಾಂಡ್ ಕ್ಲಚಸ್ ರೀತಿ ಇದು ತಗೊಂಡೆ. ಇದು ಕೂಡ ಎಷ್ಟು ಪೇ ಮಾಡಿದೆ ಅಂದರೆ ನಾನು 28 ರುಪೀಸ್, ಬಟ್ ನಾನು ಪೇ ಮಾಡಿದ್ದು 17 ರುಪೀಸ್. ಸೊ ಆಫರ್ ಹೋಗಿ ನನಗೆ 17 ರುಪೀಸಿಗೆ ಸಿಕ್ತು ಇದು. ಇದು ಕೂಡ ತುಂಬ ಚೆನ್ನಾಗಿದೆ, ಒಂಥರ ಅಫಿಷಿಯಲ್ ಆಗಿತ್ತು. ಸೊ ಇನ್ನೆಲ್ಲ ಒಂಥರ ಮಾಮೂಲಿ ಚೆನ್ನಾಗಿಲ್ಲ ಅಷ್ಟೊಂದು ಇದಿತ್ತು. ಇದು ಕೂಡ ನಾನು ಝೂಡಿಯೋದಲ್ಲಿ ಪರ್ಚೇಸ್ ಮಾಡಿರೋದು. ಸೊ ನೆಕ್ಸ್ಟ್ ತೋರಿಸ್ತೀನಿ. ನೆಕ್ಸ್ಟ್ ನಾನು ಪರ್ಫ್ಯೂಮ್ ಪರ್ಚೇಸ್ ಮಾಡಿದೆ ಗೈಸ್ ಝೂಡಿಯೋದಲ್ಲಿ. ಸನ್ನಿ ಎಸ್ಕೇಪ್ ಇದನ್ನು ಪರ್ಚೇಸ್ ಮಾಡಿದೆ ನಾನು. ತುಂಬ ಚೆನ್ನಾಗಿದೆ. ಅಲ್ಲಿ ಟ್ರೈ ಮಾಡೋಕ್ಕೆ ಇಟ್ಟಿರ್ತಾರೆ, ಲೈಕ್ ಟ್ರೈ ಮಾಡ್ಬೋದು, ನಾವು ಟ್ರಯಲ್ ಮಾಡ್ಬೋದು. ಅಲ್ಲಿರೋ ಎಲ್ಲ ಪರ್ಫ್ಯೂಮ್ಸ್ನು ನಮಗೆ ಒಂದು ಟ್ರಯಲ್ ಅಂತ ಇಟ್ಟಿರ್ತಾರೆ. ಅದರಲ್ಲಿ ನನಗೆ ಇಷ್ಟ ಆಗಿದ್ದಿದ್ದೇನೆ. ಸೊ ಇದನ್ನು ತೊಗೊಂಡೆ ನಾನು. ಇದಕ್ಕೆ ಎಷ್ಟು ಕೊಟ್ಟೆ ಅಂತ ಹೇಳ್ತೀನಿ.
299 ರುಪೀಸ್ ಇದು, 299 ರುಪೀಸ್. ಬಟ್ ನಾನು ಪೇ ಮಾಡಿದ್ದು 250 ರುಪೀಸ್. 299 ರುಪೀಸಿಂದ 250 ರುಪೀಸ್ ಪೇ ಮಾಡಿದೆ. ಡಿಸ್ಕೌಂಟ್ ಹೋಗಿ ಆಫರ್ ನಡೀತಾ ಇದೆ ಝೂಡಿಯೋದಲ್ಲಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನಾನು ಓಪನ್ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇರೋದು. ನಾನು ತಂದಾಗಿಂದ ನಿಜವಾಗ್ಲೂ ಓಪನ್ನೇ ಮಾಡಿಲ್ಲ. ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ. ಪ್ಯಾಕಿಂಗ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ಕೊಟ್ಟಿದ್ದಾರೆ. ಇದ್ರ ಒಳಗಡೆ ಬಾಟಲ್ ಇದೆ. ನೋಡೋಕ್ಕೆ ಎಷ್ಟು ಕ್ಯೂಟಾಗಿದೆ ನೋಡಿ. ಝೂಡಿಯೋದು ಒಂಥರ ಕ್ಯೂಟಾಗಿದೆ, ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಅಷ್ಟು ಕ್ಯೂಟಾಗಿದೆ. ಒಂಥರ ಕ್ಯೂಟ್ ಪರ್ಫ್ಯೂಮ್, ತುಂಬ ಚೆನ್ನಾಗಿದೆ ಗೈಸ್. ನಾನು ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಸ್ಮೆಲ್ಲು ಒಂಥರ ಸ್ಮೆಲ್ ಚೆನ್ನಾಗಿದೆ. ಸ್ಮೆಲ್ ನೀವು ನೋಡೋಕ್ಕಾಗಲ್ಲ, ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಮುಖಾಂತರ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಸ್ಮೆಲ್ ಚೆನ್ನಾಗಿದೆ, ವರ್ತ್ ಇದೆ. 250 ಪೇ ಮಾಡ್ಬೋದು, 300 ಪೇ ಮಾಡೋಕ್ಕಾಗಲ್ಲ. 250 ಪೇ ಮಾಡುವಂಥ ಫ್ರೇಗ್ರೆನ್ಸ್ ಇದೆ. ಓಕೆ ಓಕೆ. ಇದು ನೆಕ್ಸ್ಟ್ ಇಯರಿಂಗ್ ಸೆಟ್ ಪರ್ಚೇಸ್ ಮಾಡಿದೆ. ಇದು ಕೂಡ ಝೂಡಿಯೋದಲ್ಲೇ ಪರ್ಚೇಸ್ ಮಾಡಿದ್ದು. ಇಯರಿಂಗ್ ಪರ್ಚೇಸ್ ಮಾಡಿದೆ, ಲೈಕ್ ಸೆಟ್ ಇರೋದು. ನಾನು ಇಲ್ಲಿ ಈ ಥರ ಪಿಯರ್ಸ್ ಮಾಡ್ಕೊಂಡಿದ್ದೀನಿ, ಚುಚ್ಚಿಸ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದು. ತೋರಿಸ್ಬಿಡ್ತೀನಿ. ಇದು ಕೂಡ ಎಷ್ಟು ಅಂದರೆ 100 ಸಮಥಿಂಗ್, 90 ರುಪೀಸ್ ಪೇ ಮಾಡಿಸ್ಕೊಂಡ್ರು ಅಷ್ಟೇ. ಚೆನ್ನಾಗಿದೆ ಒಂಥರ. ನನಗೆ ಇದೊಂದು ಇಷ್ಟ ಆಗಲಿಲ್ಲ, ರೆಡ್ ಕಲರು. ಇನ್ನು ಮಿಕ್ಕಿದೆಲ್ಲ ಓಕೆ, ಇಷ್ಟ ಆಯಿತು, ತೊಗೊಂಡೆ. ಅಂದರೆ ಅಲ್ಲಿ ಅಷ್ಟು ಕಲೆಕ್ಷನ್ ಇರಲಿಲ್ಲ, ಇದಿಷ್ಟು ಚೆನ್ನಾಗಿದ್ದಿದ್ದು, ಹಾಗಾಗಿ ನಾನು ಇದು ಪರ್ಚೇಸ್ ಮಾಡಿದೆ ಅಷ್ಟೆ. ಎಲ್ಲಾದರೂ ಆಚೆ ಹೋದರೆ ಹಾಕ್ಕೊಳ್ಳೋಣ ಅಂತ ಪರ್ಚೇಸ್ ಮಾಡಿದ್ದೀನಿ. ಯಾವ ಆಚೆ ಹೋಗ್ತೀನಿ ಗೊತ್ತಿಲ್ಲ, ಅವಾಗ ಹಾಕ್ಕೋತೀನಿ. ನೆಕ್ಸ್ಟ್ ಲೈಕ್ ನನ್ನ ಕಾಲೇಜ್ಗೆ ಹೋಗೋಕ್ಕೆ ಆಕ್ಸೆಸರೀಸ್ ಇಟ್ಕೊಳ್ಳೋಕ್ಕೆ, ಪೆನ್ನು ಪೆನ್ಸಿಲ್ ಎಲ್ಲ ಇಟ್ಕೊಳ್ಳೋಕ್ಕೆ ಒಂದು ಪೌಚ್ ತೊಗೊಂಡೆ. ಇದೇನು ಕಡಿಮೆ ಅಲ್ಲ ಗೈಸ್, ಇದಕ್ಕೆ 80 ರುಪೀಸ್ ಪೇ ಮಾಡಿದ್ದೀನಿ ನಾನು. ಅಂದರೆ ವರ್ತ್ ಇದೆ, ಒಂಥರ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ತುಂಬ. ಇದು ಝೂಡಿಯೋದಲ್ಲೇ ಪರ್ಚೇಸ್ ಮಾಡಿದ್ದು ನಾನು ಆಫ್ಲೈನ್. ನಾನು ಫಸ್ಟಿಂದ ಇಲ್ಲಿವರೆಗೂ ತೋರಿಸಿರೋದೆಲ್ಲ ಆಫ್ಲೈನ್, ಯಾವುದೂ ಆನ್ಲೈನ್ ಪ್ರಾಡಕ್ಟ್ಸ್ ಅಲ್ಲ. ಲೈಕ್ ಈ ಥರ ಕೊಡ್ತಾರೆ, ಒಂಥರ ಚೆನ್ನಾಗಿದೆ, ಅಫಿಷಿಯಲ್ ಆಗಿತ್ತು, ಅದಕ್ಕೆ ನಾನು ಪರ್ಚೇಸ್ ಮಾಡಿದೆ. ಒಂಥರ ಚೆನ್ನಾಗಿದೆ ಲುಕ್ ಅಂತಲ್ಲ, ಒಂಥರ ಅಫಿಷಿಯಲಾಗಿ ಡೀಸೆಂಟಾಗಿದೆ, ಅದಕ್ಕೆ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಇದೇನು ಕಡಿಮೆ ಅಲ್ಲ, 80 ರುಪೀಸ್ ಪೇ ಮಾಡಿದ್ದೀನಿ ಇದಕ್ಕೆ. ನೆಕ್ಸ್ಟ್ ನಾನು ಒಂದು ಲಂಚ್ ಬಾಕ್ಸ್ ಕೂಡ ಝೂಡಿಯೋದಲ್ಲೇ ಪರ್ಚೇಸ್ ಮಾಡಿದೆ. ಸೊ ಈಗ ರೀಸೆಂಟಾಗಿ ಬಿಟ್ಟಿದ್ದಾರೆ ಝೂಡಿಯೋದಲ್ಲಿ ಈ ಥರ ಪ್ರಾಡಕ್ಟ್ಸ್ ಎಲ್ಲ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಲಂಚ್ ಬಾಕ್ಸ್ ಪರ್ಚೇಸ್ ಮಾಡಿದೆ ನಾನು, ಈ ಥರ ಬರುತ್ತೆ. ಇದು ಬಂದು 199 ರುಪೀಸ್ ಗೈಸ್. ಈ ಥರ ಇಷ್ಟು ಬರುತ್ತೆ. ಇಲ್ಲೇನಾದರೂ ಹಾಕ್ಕೊಳ್ಳೋಕ್ಕೆ, ಒಳಗಡೆ ರೈಸ್ ಐಟಮು, ಮೇಲೆ ಏನಾದರೂ ಬೇಕಂದರೆ ಇಟ್ಕೊಳ್ಳೋಕ್ಕೆ ಹಾಕ್ಕೋಬೋದು. ಚೆನ್ನಾಗಿದೆ. ನಾನು ಸ್ಟೀಲ್ ತೊಗೊಂಡು ಹೋಗ್ತಾ ಇದ್ದೆ, ಬಿಸಿಗೆ ಬ್ಯಾಗೇ ಹಿಡ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇನ್ನೇನು ಪರ್ಚೇಸ್ ಮಾಡಿದೆ ಅಂದರೆ, ನಾನು ನನ್ನ ಮಗಳಿಗೆ ಡ್ರೆಸ್ ಪರ್ಚೇಸ್ ಮಾಡಿದ್ದೀನಿ ಗೈಸ್ ಝೂಡಿಯೋದಲ್ಲಿ. 3ರಿಂದ 4 ವರ್ಷದ ಸೈಜಲ್ಲಿ ತೊಗೊಂಡಿದ್ದೀನಿ. ಅವಳಿಗೆ ಇದೇ ಟೈಟ್ ಆಗ್ಬೋದು, ಗೊತ್ತಿಲ್ಲ. ಇದು ಸೆಟ್ ಒಂದು ಚಡ್ಡಿ ಥರ, ಆಮೇಲೆ ಒಂದಿದು ಈ ಥರ ಬರುತ್ತೆ. ಚೆನ್ನಾಗಿದೆ, ಬಟ್ ಅಷ್ಟು ಕ್ಲಾರಿಟಿಯಾಗಿ ನನ್ನ ಫೋನಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಎದುರುಗಡೆಯಿಂದ ನೋಡಿದ್ರೆ ತುಂಬಾ ತುಂಬ ಚೆನ್ನಾಗಿದೆ. ಇದು ಲುಕ್ ಇರುತ್ತೆ. ಇದು ಎಷ್ಟು ಅಂತ ಹೇಳಿದ್ರೆ 399, ಬಟ್ ನಾನು ಪೇ ಮಾಡಿದ್ದು ಜಸ್ಟ್ 300 ಇದಕ್ಕೆ. ಇದು ಕೂಡ ಆಫರ್ ಹೋಗಿ ನನಗೆ 300ಗೆ ಸಿಕ್ತು. ಇದು ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಸೆಟ್. ಕಂಪ್ಲೀಟ್ ಸೆಟ್ ಯಾವ ಥರ ಕಾಣುತ್ತೆ ಅಂತ ತೋರಿಸ್ಬಿಡ್ತೀನಿ. ಈ ಥರ ಇದೆ, ಈ ಥರ ಕಾಣಿಸುತ್ತೆ. ಸೊ ನೆಕ್ಸ್ಟ್ ನಾನು ಒಂದು ಇಷ್ಟಪಟ್ಟು ಕಷ್ಟಪಟ್ಟು ಒಂದು ಟಾಪ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಎಷ್ಟು ಪೇ ಮಾಡಿದೆ ಅಂತ ಫಸ್ಟ್ ಗೆಸ್ ಮಾಡಿ ನೋಡೋಣ, ಆಮೇಲೆ ನಾನು ಪ್ರೈಸ್, ಕಂಪ್ಲೀಟ್ ಪ್ರೈಸ್ ತೋರಿಸ್ತೀನಿ. ಲೈಕ್ ಈ ಥರ ಬರುತ್ತೆ. ಇಲ್ಲಿ ಜಿಪ್ ಇದೆ. ಜಿಪ್ ಬಂದು ಲೈಕ್ ಸ್ವೆಟರ್ ಥರನೂ ವೇರ್ ಮಾಡ್ಬೋದು. ಚೆನ್ನಾಗಿದೆ. ಈ ಬೆಲ್ ಬಾಟಮ್ ಪ್ಯಾಂಟು ಅಥವಾ ಟೂರಿಸ್ಟ್ ಪ್ಯಾಂಟು ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಪರ್ಚೇಸ್ ಮಾಡಿದೆ. ಇದು ಲೈಕ್ ಫುಲ್ ಸ್ಲೀವು, ಇದು ಒಂಥರ ಕಾಲರ್ ಥರ ಬರುತ್ತೆ. ಇಲ್ಲಿ ಎಕ್ಸಸ್ ಸೈಜೇ ಬೇಕು ನನಗೆ. 599 ರುಪೀಸ್. ಬಟ್ ಗೆಸ್ ಮಾಡಿ ಡಿಸ್ಕೌಂಟ್ ನಾನು ಎಷ್ಟು ಪೇ ಮಾಡಿದ್ದೆ ಅಂತ. ಸೊ ಅದರಲ್ಲಿ ಯಾರು ಕಮೆಂಟ್ ಕರೆಕ್ಟಾಗಿ ಹಾಕ್ತಾರೆ ಅವ್ರಿಗೆ ನಾನು ಝುಡಿಯೋ ಕೂಪನನ್ನು ಕೊಡ್ತೀನಿ. ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಝುಡಿಯೋ ಕೂಪನ್ ಅಂತ ಹೇಳಿದ್ರೆ ನಾನೊಂದು ಕೋಡ್ ಕೊಡ್ತೀನಿ. ಆ ಕೋಡನ್ನು ನೀವು ತೊಗೊಂಡು ಫೋನಲ್ಲಿ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಏನೇ ಪರ್ಚೇಸ್ ಮಾಡಿದ್ರು ಇಷ್ಟು ಡಿಸ್ಕೌಂಟ್ ಅಂತ ಝುಡಿಯೋದವ್ರು ನಿಮಗೆ ಕೊಡ್ತಾರೆ. ಇದಿಷ್ಟು ಪ್ರಾಡಕ್ಟ್ ನೀವೇನು ನೋಡಿದ್ರಿ, ಇದು ಕಂಪ್ಲೀಟ್ ನಾನು ಝುಡಿಯೋದಲ್ಲಿ ಪರ್ಚೇಸ್ ಮಾಡಿದ್ದು. ಓವರಾಲ್ ನನಗೆ ಜಸ್ಟ್ 1800 ರುಪೀಸ್ ಆಯಿತು. ಇಷ್ಟು ಕಂಪ್ಲೀಟ್ ಪ್ರಾಡಕ್ಟ್ ಪರ್ಚೇಸ್ ಮಾಡೋಕ್ಕೆ 1800 ರುಪೀಸ್ ಆಯಿತು. ನೆಕ್ಸ್ಟ್ ಆನ್ಲೈನ್ ಪರ್ಚೇಸ್ ತೋರಿಸ್ಕೊಡ್ತೀನಿ. ಇದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೆ ಗೈಸ್. ಶರ್ಟ್ ಜಸ್ಟ್ ಕೇವಲ 2 ಡಿಜಿಟ್ ನಂಬರ್ ಪೇ ಮಾಡಿದ್ದೀನಿ. ಎಷ್ಟು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡೋಣ. ಟ್ಯಾನ್ ಟ್ಯಾನ್. ನಾನು ಫುಲ್ ಸ್ಲೀವ್ ಶರ್ಟ್ ತೊಗೊಂಡಿದ್ದೀನಿ. ಇದು ಎಕ್ಸೆಸ್ಸು, ಬಟ್ ತುಂಬ ದೊಡ್ಡ ಥರ ಕಾಣುತ್ತೆ, ಚೆನ್ನಾಗಿದೆ. Back print, front print ಎಲ್ಲ ಒಂದೇ, ಸ್ಲೀವು ಅಷ್ಟೇ. ಇದು ಆನ್ಲೈನ್ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. 2999, 2999. ಬಟ್ ನಾನು ಅಷ್ಟು ಪೇ ಮಾಡಿಲ್ಲ. ನಾನು ಎಷ್ಟು ಪೇ ಮಾಡಿದ್ದೆ ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ಕರೆಕ್ಟ್ ಇದ್ದರೆ ನಾನು ಅವ್ರಿಗೆ ಇದೇ ಥರ ಶರ್ಟನ್ನು ಬುಕ್ ಮಾಡಿ ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ. ಇದು ಜಸ್ಟ್ ಗಿವ್ ಅವೇ ಥರ. ಸೊ ಗೆಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಈ ಶರ್ಟ್ ಸಿಗುತ್ತೆ.
ಸೊ ನೋಡಿದ್ರಲ್ಲ, ಇದಿಷ್ಟು ನಾನು ಪರ್ಚೇಸ್ ಮಾಡಿರೋದು. ಇದಿಷ್ಟು ಒಂದು ಆಫ್ಲೈನ್, ಒಂದು ಆನ್ಲೈನ್. ಸೊ ನಿಮಗೆ ಇಷ್ಟ ಯಾವುದಾಯ್ತು, ಯಾವ್ದು ಚೆನ್ನಾಗಿದೆ ಕಮೆಂಟ್ ಮಾಡ್ಬೋದು. ಲಿಂಕ್ ಬೇಕಾದರೂ ಕೂಡ ನಾನು ಕಳಿಸ್ಕೊಡ್ತೀನಿ. ಸೊ ಇದಾಗಿದ್ದು ಇವತ್ತಿನ ಬ್ಲಾಗ್ ಗೈಸ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.